ನಮಸ್ಕಾರ ಎಲ್ಲ ನಮ್ಮ ವೀಕ್ಷಕರಿಗೆ. ಬಾಗಲಕೋಟೆಯಿಂದ ನಮ್ಮ ಬಾದಾಮಿಗೆ ಹೊಂಟಿದ್ವಿ ನಾವು. ಆ್ಯಕ್ಚುಲಿ ಇಡೀ ಜಗತ್ತಿಗೆ ಕನ್ನಡ ಮತ್ತು karnataka ಅಂದ್ರೆ ಪರಿಚಯ ಮಾಡಿದವ್ರು ಅಂದ್ರೆ ಯಾರತ್ತಂದ್ರೆ ನಮ್ಮ ಬಾದಾಮಿ ಚಾಲುಕ್ಯರು. ನಮಸ್ಕಾರ ಎಲ್ಲ ನಮ್ಮ ವೀಕ್ಷಕರಿಗೆ. ಇವತ್ತು ನಾವೇನಂತಂದ್ರೆ ಬಾಗಲಕೋಟೆಯಿಂದ ನಮ್ಮ ಬಾದಾಮಿಗೆ ಹೊಂಟಿದ್ವಿ ನಾವು. ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂತಂದ್ರೆ ನಮ್ಮ ಇಡೀ karnataka ನಾಗ ನಮ್ಮ ಆ್ಯಕ್ಚುಲಿ ಇಡೀ ಜಗತ್ತಿಗೆ ಕನ್ನಡ ಮತ್ತು karnataka ಅಂದ್ರೆ ಪರಿಚಯ ಮಾಡಿದವ್ರು ಅಂದ್ರೆ ಯಾರತ್ತಂದ್ರೆ ನಮ್ಮ ಬಾದಾಮಿ ಚಾಲುಕ್ಯರು. ಆಗಿನ ಟೈಮ್ನಾಗ ಎಲ್ಲ ದೊಡ್ಡ ದೊಡ್ಡ ಯುದ್ಧಗಳನ್ನೆಲ್ಲ ಆಡಿ ಅವರೆಲ್ಲ ಸಿಕ್ಕಾಪಟ್ಟಿ ವರ್ಕ್ ಮಾಡಿ ಅದಾದಮೇಲೆ ಚಲೋ ಚಲೋ ಗುಡಿ ಎಲ್ಲ ಕಟ್ಟಿ ಸಿಂಗಲ್ ಸಿಂಗಲ್ ಸ್ಟೋನ್ಸ್ನಾಗ ಸೊ ಸಿಕ್ಕಾಪಟ್ಟಿ ಕಾರ್ವಿಂಗ್ ಎಲ್ಲ ವರ್ಕ್ ಮಾಡಿದ್ದಾರೆ. ಸೊ ಈಗ ನಾವೇನಂತಂದ್ರೆ ನಿಮಗೆ ಇವತ್ತು ಬಾದಾಮಿದೊಂದು ನಮ್ಮ ವಿಡಿಯೋ ಯೂಟ್ಯೂಬ್ ವಿಡಿಯೋಗೆ ಒಂದು ವ್ಲಾಗ್ ಕವರ್ ಮಾಡ್ಲಿಕ್ಕೆ ಹೊಂಟಿದ್ವಿ. ಸೊ ನಮ್ಮ ಉತ್ತರ karnataka ಮಂದಿಗೆ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಫಸ್ಟ್ ನಮ್ಮ ಊರ ಕಡೆ ಏನೇನು ಅದಾವಲ್ಲ ನಾವು ಕಂಪ್ಲೀಟಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಕಿಶನ್ ಅದನ್ನು ವ್ಲಾಗ್ ಮಾಡಿಕೊಂಡು ಎಲ್ಲರೂ ಅದನ್ನು ನೋಡ್ರಿ. ನಮ್ಮ ಉತ್ತರ karnataka ದಾಗ ಮೇನ್ ಏನಂತಂದ್ರೆ ನಾವು ಟೂರಿಸಮ್ನ ಎಲ್ಲ ಜಾಸ್ತಿ ನಾವು ಮಹತ್ವ ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಾವು ನಮ್ಮ ಜನ ಎಲ್ಲರೂ ಬೆಳಿಬೇಕಾಗ್ತದೆ. ಅದಕ್ಕೆ ಎಲ್ಲರೂ ಏನು ಮಾಡ್ರಿ ಅಂತಂದ್ರೆ ಈ ವಿಡಿಯೋ ನೋಡಿದ ಮೇಲೆ ನೀವು ಎಲ್ಲರೂ ಒಂದ್ಸರಿ ಬಾದಾಮಿಗೆ ಬಂದು ಹೋಗ್ರಿ, ಫ್ಯಾಮ್ಲಿ ಕರ್ಕೊಂಡು ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ಏನೈತಲ್ಲ ಬಾದಾಮಿ ನಮ್ಮ ರಿಚ್ ಏನೈತಲ್ಲ ಒಂದು ಕಲ್ಚರ್ ಆಗಲಿ, ಒಂದು ನಮ್ಮ ಹಿಸ್ಟ್ರಿ ಆಗಲಿ, ಆ ವಾರಿಯರ್ಸದು ಏನು ಅವರು ಇರುವಂಥ ಜಾಗ ಆಗಲಿ, ಅವರೆಲ್ಲ ಅವಾಗ ಹೆಂಗೆ ಪ್ಲ್ಯಾನ್ ಮಾಡಿದ್ರು ಏನೈತಿ ಅದನ್ನು ನೋಡಿಕೊಂಡು ನೀವು ಸ್ವಲ್ಪ ಏನದಲ್ಲ ನಮ್ಮ ಎಲ್ಲ ಕಡೆ ಅದನ್ನು ಪ್ರಚಾರ ಮಾಡಿದ್ರಂದ್ರೆ ಇದು ಒಂದು ಒಳ್ಳೆ ವಿಡಿಯೋ ಆಗಿ ನೀವು ಆರಾಮಾಗಿ ಶೇರ್ ಮಾಡ್ಕೋಬೋದು. ಸೊ ಇವತ್ತಿನ ನಮ್ದು ಕಾನ್ಸೆಪ್ಟ್ ಏನಂತಂದ್ರೆ ಈಗ ನಾವು ಬಾದಾಮಿಗೆ ಆನ್ the way ಇದ್ದೀವಿ. ಆನ್ the way ಏನದಲ್ಲ ನಿಮ್ಗೆ ಅಲ್ಲಿ ರೀಚ್ ಆಗಿ ನಿಮಗೆ ನೆಕ್ಸ್ಟ್ ಏನದಲ್ಲ ಈ ವಿಡಿಯೋ ಕಂಟಿನ್ಯೂಸ್ ನೋಡ್ರಿ, ನಿಮ್ಗೆ ಅದ್ರಾಗ ತೋರಿಸ್ತೀವಿ ಏನೇನು ಇವತ್ತು ನೋಡಾಕತ್ತೀವಿ ಅಂತ ಹೇಳಿ.
ಏನಿಲ್ಲ, ಲೈಕ್ ಬಾದಾಮಿ ಕೇವ್ಸ್ ಹೆಂಗಿರುತ್ತೆ, ಲೈಕ್ ಸಿಂಗಲ್ ರಾಕ್ನಾಗ ಹೆಂಗೆ ಅದನ್ನು ಇದು ಮಾಡಿದ್ರು, ಕಾರ್ವ್ ಮಾಡ್ಯಾರ. ಸೊ ಅದೆಲ್ಲ ತೋರಿಸ್ತೀವಿ. ಆಮೇಲೆ ಅಗಸ್ತ್ಯ ಲೇಕ್ ಅಂತ ಐತಿ, ಅಲ್ಲಿ ಅಗಸ್ತ್ಯ ಋಷಿ ಇದ್ದಿದ್ದು. ಸೊ ಅದು ಹಾಗಾಗಿ ಅದ್ರ ಹೆಸರು ಅಗಸ್ತ್ಯ ಲೇಕ್ ಅಂತ ಹೇಳಿ ಬಂದಿತ್ತು. ಸೊ ಅದನ್ನು ನಾವೆಲ್ಲ ನಿಮ್ಗೆ ವ್ಯೂ ತೋರಿಸ್ತೀವಿ. ಆ್ಯಂಡ್ ಮ್ಯೂಸಿಯಂ ಕವರ್ ಮಾಡ್ಕೋಬೇಕು ಅಂದ್ಕೊಂಡಿವಿ, ಬಟ್ ನೋಡೋಣ, ಟೈಮ್ ಲಿಮಿಟ್ ಇರೋದ್ರಿಂದ ನೋಡ್ತೀವಿ. If in case ಆದರೆ ನಿಮ್ಗೆ ಅದನ್ನು ತೋರಿಸ್ತೀವಿ. ಬಟ್ ಯಾ, ಕೇವ್ಸ್ನ ತೋರಿಸ್ತೀವಿ.
ಸೊ ಗೈಸ್, ಫೈನಲಿ ನಾವೇನಂತಂದ್ರೆ ಇವತ್ತು ಬಾದಾಮಿಗೆ ರೀಚ್ ಆಗಿದ್ದೀವಿ. ಬಾದಾಮಿಗೆ ರೀಚ್ ಆಗಿ ಇಲ್ಲಿ ಮೇನ್ ಬಸ್ತಿ ಐತಲ್ಲ, ಸೊ ಮೇನ್ ಬಸ್ತಿಗೆ ರೀಚ್ ಆದ್ವಿ. ಸೊ ಟಿಕೆಟ್ ಏನದಲ್ಲ ಒಂದು ಆಲ್ಮೋಸ್ಟ್ ಲೈಕ್ 25 ರುಪೀಸ್ ಬರುತ್ತೆ ಟಿಕೆಟ್. ಆಮೇಲೆ 25 ರುಪೀಸ್ ಕ್ಯಾಮ್ರಾ ಸಪ್ರೇಟ್ ಇರ್ತೈತಿ.
ಕ್ಯಾಮ್ರಾಗೆ ಸಪ್ರೇಟ್.
ಆಮೇಲೆ ಏನಂತಂದ್ರೆ ಲೈಕ್ ಒಂದು ಗೈಡ್ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಎಲ್ಲ ಹೋದಲ್ಲಿ ಟೂರಿಸ್ಟ್ ಪ್ಲೇಸ್ನಾಗ ಗೈಡ್ ಚಲೋ ತೊಗೊಳೋದು ಆ್ಯಕ್ಚುಲಿ ಭಾಳ ಚಲೋ, ಯಾಕಂದ್ರೆ ನಮ್ಗೆ ಅಷ್ಟು ಇನ್ಫಾರ್ಮೇಷನ್ ಇರಂಗಿಲ್ಲ. ಸೊ ಅವರಿಂದ ಏನದಲ್ಲ ಇನ್ ಡೆಪ್ತ್ ಮತ್ತು ಇನ್ ಡೀಟೇಲ್ ಆಗಿ ನಮಗೆಲ್ಲ ಡೀಟೇಲ್ಸ್ ಕೊಡ್ತಾರೆ. ಸೊ ಏನಂತಂದ್ರೆ ನಮ್ಮ ಜೊತೆಗೆ ಒಬ್ರು ಗೈಡ್ ಅದಾರ, ಅವ್ರ ಹೆಸರು ಗಿರ್ಗಾಂವ್ಕರ್ ಅಂತೇಳಿ. ಸೊ ಅವ್ರದ್ದು ಏನೈತಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮ್ಗೆ. ಸೊ ನೆಕ್ಸ್ಟ್ ಏನೆಲ್ಲ ವಿಡಿಯೋ ಅವರು ಕಂಪ್ಲೀಟ್ ಆಗಿ ಏನದಲ್ಲ ಬದಾಮಿನಾಗ ಯಾವ್ಯಾವ ಪ್ಲೇಸ್ ನೋಡ್ಬೋದು, ಹೆಂಗೆ ಹೆಂಗೆ ಅದ, ಟೆಂಪಲ್ಸ್ ಹೆಂಗೆ ಹೆಂಗಿದ್ದು ಅದೆಲ್ಲ ಹಿಸ್ಟ್ರಿ ಹೇಳ್ಕೊಂತ ಹೋಗ್ತಾರೆ. ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಸೊ ಇದ್ರ ಮೇಲೆ ಏನೈತಲ್ಲ ನಿಮ್ಗೆ ಎಲ್ಲ ಒನ್ ಬೈ ಒನ್ ಡೀಟೇಲ್ಸ್ ನಿಮ್ಗೆ ಕಾಣಿಸುತ್ತೆ ನೆಕ್ಸ್ಟ್ ವಿಡಿಯೋನಾಗ.
ಇನ್ಫಾರ್ಮೇಶನ್ ಶೇರ್ ಮಾಡಿ.
ಸೊ ಗೈಸ್, ಇವತ್ತು ಫೈನಲಿ ನಾವು ಏನಂತಂದ್ರೆ ಬದಾಮಿಗೆ ಬಂದಿದ್ದೀವಿ. ಬದಾಮಿಂದ ಏನಂತಂದ್ರೆ ಮೇನ್ ಬಸ್ತಿಗೆ ಬಂದೀವಿ. ಸೊ ಮೇನ್ ಬಸ್ತಿಯಿಂದ ಏನಂತಂದ್ರೆ ಇವತ್ತು ನಮ್ ಕೂಡ ಒಬ್ರು ಗೈಡ್ ಅದಾರ. ಸೊ ನಾವು ಗೈಡಿಗೆ ಹೈರ್ ಮಾಡೇವಿ. ಆ ಗೈಡ್ ಅವ್ರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಗುರುನಾಥ್ ಗಡಿಗೆ ಅಂತ.
ಗುರುನಾಥ್ ಗಡಿಗೆ.
ಗಡಗಿ, ಗುರುನಾಥ್ ಗಡಗಿ.
ಗುರುನಾಥ್ ಗಡಿಗೆ ಅಂತ ಹೇಳಿ ಅವ್ರ ಹೆಸರು. ಸೊ ಇವ್ರು ನಮ್ಗೆ ಏನಂತಂದ್ರೆ ಈಗೆಲ್ಲ ಮೇನ್ ಬಸ್ತಿದ ಏನದೆಲ್ಲ ಕಂಪ್ಲೀಟ್ ವಾಕ್ ಥ್ರೂ ಮಾಡಿಸ್ತಾರೆ. ಸೊ ಬನ್ನಿ ಈಗ ಅವ್ರು ಕೂಡ ಕೇಳೋಣ ಅವ್ರು ಏನೇನು ಹೇಳ್ತಾರೆ ಅಂತ ಹೇಳಿ. ಸ್ಟಾರ್ಟ್ ಮಾಡೋಣ.
ಓಕೆ ಸರ್, ಮೊದಲು ಬಾದಾಮಿಗೆ ತಮಗೆ ಸ್ವಾಗತವನ್ನು ಬಯಸ್ತೇನೆ. ಈ ಬಾದಾಮಿ ಚಾಲುಕ್ಯರ ಆಳಿದಂಥ ನಾಡು. ಈ ಬಾದಾಮಿಯ ಮೊದಲ ಹೆಸರು ವಾತಾಪಿ, ವಾತಾಪಿಪುರ ಅಂತ ಇದೆ.
ಹೌದು.
ಸಹಜವಾಗಿ ಎಲ್ಲ ಊರಿನ ಹೆಸರು ಬದಲಾವಣೆ ಅನ್ನತ್ತೆ, ಈ ಊರಿನ ಹೆಸರು ಕೂಡ ಬದಲಾವಣೆ ಆಗಿದೆ.
ಹಾಂ,
ಅಂದ್ರೆ ವಾತಾಪಿ ಅನ್ನೋ ಹೆಸರು ಬರ್ಬೇಕಂದ್ರೆ ಒಂದು ದಂತಕಥೆಯನ್ನ ಹೇಳ್ತಾ ಹೋಗ್ತಾರೆ.
ಹೌದು
ಏನು ಅಂತಂದ್ರೆ ಇಲ್ಲಿ ವಾತಾಪಿ ಮತ್ತು ಇಲ್ವಲ ಅಂತ ಹೇಳಿ ರಾಕ್ಷಸರು ವಾಸ ಇದ್ರು.
ಹೌದು.
ಆ ರಾಕ್ಷಸರು ಏನ್ ಮಾಡ್ತಾ ಇದ್ರು ಅಂದ್ರೆ ಈ ದಾರಿಗುಂಟ ಬರ್ತಕ್ಕಂಥ ಜನರನ್ನ ಕೊಂದು ತಿಂತಾ ಇದ್ರು.
ಹ್ಞೂ ಹ್ಞೂ.
ಸುಮ್ನೆ ಕೊಲ್ತಾ ಇರಲಿಲ್ಲ, ಅವ್ರಿಗೆ ಮಧ್ಯಾಹ್ನದ ಊಟಕ್ಕೆ ಆಮಂತ್ರಣವನ್ನು ನೀಡ್ತಾರೆ.
ಹೌದು
ಸಹಜವಾಗಿ ಇವತ್ತು ನಮ್ಗೆ ಹಸುವಾಯ್ತಂದ್ರೆ ಮಧ್ಯಾಹ್ನದ ಊಟಕ್ಕೆ ಹೋಟೆಲ್ಗೆ ಹೋಗ್ತೀವಿ ಅಥವಾ ಖಾನಾವಳಿಗೆ ಹೋಗ್ತೀವಿ.
ಹೌದು. ಹ್ಞೂ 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 ಹ್ಞೂ.
ಆಗಿನ ಕಾಲಘಟ್ಟದಲ್ಲಿ ಏನೂ ಇರಲಿಲ್ಲ. ಜನಗಳು ಕರೆದ ತಕ್ಷಣ ಅವ್ರು ಬಳಿ ಹೋಗ್ತಾ ಇದ್ರು. ಹೋದಂತ ಜನರಿಗೆ ವಾತಾಪಿ ಅನ್ನೋನು ತನ್ನ ತಪಶಕ್ತಿಯಿಂದ ಒಂದು ಮೇಕೆ ಮರಿ ಹಾಕ್ತಿದ್ದಂತೆ. ಆ ಮೇಕೆ ಮರಿಯಾದಂತ ವಾತಾಪಿಯನ್ನ ಇಲ್ವಲ ಸಣ್ಣ ಕಟ್ ಮಾಡಿ ಅಡಿಗೆನ ಸಿದ್ಧಪಡಿಸೋದು, ಬಂದಂತ ಅತಿಥಿಗಳಿಗೆ ಉಣಬಡಿಸೋದು.
ಹೌದು. ಹಾಂ.
ಅವ್ರು ಊಟ ಆಗುವವರೆಗೆ ಸುಮ್ಮನೆ ಇದ್ದು, ಊಟ ಆದ ನಂತರ ವಾತಾಪಿ ಹೊರಗೆ ಬಾ ಅಂತ ತಮ್ಮನನ್ನ ಕೂಗ್ತಾ ಇದ್ದಂತೆ. ಆ ಹೊಟ್ಟೆ ಸೇರಿದ ವಾತಾಪಿ ಇವ್ರ ಹೊಟ್ಟೆ ಏನಾದ್ರು ಆಚೆ ಬರ್ತಾ ಇದ್ರು, ಇವರು ಸತ್ತು ಬೀಳ್ತಾ ಇದ್ರು.
ಹೌದು. ಹಾಂ.
ಆ ಸತ್ತು ದೇಹಗಳನ್ನ ಅಣ್ಣ ತಮ್ಮಂದಿರು ಸೇರಿ ತಿಂತಾ ಇದ್ರು.
ಓಕೆ.
ಸರ್, ಇದು ನಿರಂತರವಾಗಿ ನಡೀತಾ ಇತ್ತು. ಒಂದು ದಿನ ಮಾರ್ಗವಾಗಿ ಅಗಸ್ತ್ಯ ಮುನಿಗಳು ಬರ್ತಾರೆ, ಮಹರ್ಷಿಗಳು.
ಹಾಂ ಹಾಂ ಹಾಂ. ಮಹರ್ಷಿಗಳು.
ಬಂದಾಗ ಅವ್ರಿಗೂ ಕೂಡ ಊಟಕ್ಕೆ ಆಮಂತ್ರಣ ಸಿಗುತ್ತೆ. ಅವ್ರು ಮುಗುಳಗೆಯಿಂದ ಹೋಗ್ತಾರೆ.
ಹೌದು.
ಕಾರಣ ಅವರು ದಿವ್ಯಜ್ಞಾನಿಗಳಿರ್ತಾರೆ, ಇವರು ಮಾಯಾವಿಗಳಂತ ಗೊತ್ತಿರುತ್ತೆ.
ಹ್ಞೂ ಹ್ಞೂ.
ಹೋದಾಗ ಯಥಾವತ್ತಾಗಿ ಅಡಿಗೆನ ಸಿದ್ಧಪಡಿಸಿ ಅವ್ರಿಗೆ ಊಟಕ್ಕೆ ಬಡಿಸ್ತಾರೆ. ಊಟ ಆಗುತ್ತೆ. ಊಟ ಆದ ನಂತರ ಇಲ್ವಲ ವಾತಾಪಿಯನ್ನ ಹೊರಗೆ ಕರೆಯೋದಕ್ಕಿಂತ ಮುಂಚೆ ಅಗಸ್ತ್ಯ ಮುನಿಗಳು ತಮ್ಮ ಎಡಗೈಯಿಂದ ಹೊಟ್ಟೆ ಮೇಲೆ ಕೈಯಿಸಿ ವಾತಾಪಿ ಜೀರ್ಣೋಭವ ಅಂತ ಹೇಳ್ತಾರೆ.
ಹೌದು.
ಆಗ ವಾತಾಪಿ ಒಳಗಡೆ ಜೀರ್ಣ ಆಗ್ತಾನೆ. ಇಲ್ವಲ ವಾತಾಪಿಯನ್ನ ಕೂಗ್ತಾನೆ, ವಾತಾಪಿ ಆಚೆ ಬರಂಗಿಲ್ಲ.
ಬರಂಗಿಲ್ಲ.
ಏನಾಗಿದೆ ಅಂತ ನೋಡ್ತಾನೆ. ಅಗಸ್ತ್ಯ ಮುನಿಗಳು ವಾತಾಪಿಯನ್ನ ಜೀರ್ಣ ಮಾಡಿದ ವಿಷಯ ಗೊತ್ತಾಗುತ್ತೆ.
ಕರೆಕ್ಟ್.
ಗೊತ್ತಾದ ತಕ್ಷಣ ಇವನು ಹೋಗ್ಬಿಟ್ಟು ಋಷಿಮುನಿಗಳನ್ನ ಕ್ಷಮೆಯಾಚನೆ ಮಾಡ್ತಾನೆ. ಅಂದ್ರೆ ನಾವಿಷ್ಟು ದಿನ ಮಾಡಿದ್ದೆಲ್ಲ ತಪ್ಪಾಗಿದೆ, ನಮ್ಗೆ ದೈವತ್ವ ಪಾಲಿಸಿ ಮುಕ್ತಿ ಕರುಣಿಸಿ ಅಂತ ಕೇಳ್ಕೊಂಡಾಗ ಇಬ್ಬರನ್ನು ಬೆಟ್ಟಗಳನ್ನಾಗಿ ಪರಿವರ್ತನೆ ಮಾಡ್ತಾರಂತೆ.
ಹಾಂ ಹಾಂ. ಓಕೆ.
ವಾತಾಪಿಯನ್ನ ಬಾದಾಮಿ ಬೆಟ್ಟವಾಗಿ ಪರಿವರ್ತನೆ ಮಾಡಿದ್ರೆ ಇಲ್ವಲನನ್ನ ಐಹೊಳೆ ಬೆಟ್ಟವಾಗಿ ಪರಿವರ್ತನೆ ಮಾಡ್ತಾರೆ.
ಹ್ಞೂ
ಹಾಗಾಗಿ ಇವರಿಗೆ ವಾತಾಪಿ, ವಾತಾಪಿಪುರನ ಹೆಸರು ಬರುತ್ತೆ. ಮುಂದೆ 14ನೇ ಶತಮಾನದಿಂದ ಆಚೆಗೆ ಬರತಕ್ಕಂತ ಎಲ್ಲಾ ಶಾಸನಗಳಲ್ಲಿ ಇವರ ಹೆಸರು ಬಾದಾಮಿ ಅಂತಾನೆ ಉಲ್ಲೇಖ ಆಗಿದೆ. ಈ ಬಾದಾಮಿ ಅನ್ನೋ ಹೆಸರು ಹೇಗೆ ಬಂತು ಅಂದ್ರೆ ಈ ಕಲ್ಲು ಬಂಡೆಗಳನ್ನ ತೋರಿಸ್ತಾ ಹೋಗ್ತಾರೆ.
ಹ್ಞೂ ಹ್ಞೂ.
ಆ ಬಂಡೆಗಳ ಬಣ್ಣ ಆಲ್ಮೋಸ್ಟ್ ಎಲ್ಲ ಆಲ್ಮಂಡ್ ಕಲರ್ ಇರೋದ್ರಿಂದ, ಬಾದಾಮಿ ಬಣ್ಣ ಇರೋದ್ರಿಂದ ಇವರ ಹೆಸರು ಬಾದಾಮಿ ಅಂತ ಬದಲಾಯಿತು ಅಂತ ಹೇಳ್ತಾ ಹೋಗ್ತಾರೆ.
ಬಾದಾಮಿ.
ಆದ್ರೆ ಬಾದಾಮಿ ಅನ್ನೋದು ಅತ್ಯಂತ ಪ್ರಾಚೀನ ಹೆಸರು.
ಪ್ರಾಚೀನ.
ಪ್ರಾಚೀನ ಹೆಸರು ಬಾದಾಮಿ ಅನ್ನೋದಕ್ಕೆ ನಮಗೆ 2ನೇ ಶತಮಾನದಲ್ಲಿ ಗ್ರೀಸ್ ದೇಶದ ಒಬ್ಬ ಭೂಗೋಳ ತಜ್ಞ ಈ ಪ್ರದೇಶಕ್ಕೆ ಪ್ರವಾಸಕ್ಕಾಗಿ ಬಂದಿರ್ತಾನೆ, ಟೊಲೋಮಿ ಎಂಬ. 150ರಲ್ಲಿ ಬರ್ತಾನೆ. ಬಂದಾಗ ಈ ಗೈಡ್ ಆಫ್ ಜಿಯೋಗ್ರಫಿ ಎಂಬ ತನ್ನ ಪುಸ್ತಕದಲ್ಲಿ ಈ ಊರಿನ ಹೆಸರನ್ನ ಬದೋಮಿ ಅಂತ ಉಲ್ಲೇಖ ಮಾಡ್ತಾನೆ.
ಹೌದು.
ಹಾಗಾಗಿ ಪ್ರಾಚೀನ ಹೆಸರು ಬಾದಾಮಿ, ನಂತರ ವಾತಾಪಿ, ತಿರ್ಗ ಮತ್ತೆ ಬಾದಾಮಿ ಆಗಿದ್ದನ್ನ ನಾವು ನೋಡ್ತೀವಿ. ಈ ವಾತಾಪಿ ಅನ್ನೋ ಹೆಸರು ಬದಲಾವಣೆ ಆಗಿದ್ದು ಚಾಲುಕ್ಯರ ಅವಧಿಗೆ.
ಹ್ಞೂ
ಯಾಕೆ ಇವರು ಬಾದಾಮಿ ಇದ್ದದ್ದನ್ನ ಅವರು ವಾತಾಪಿ ವಾತಾಪಿಪುರ ಅಂತ ಕರೆದ್ರು ಅಂತಂದ್ರೆ, ಚಾಲುಕ್ಯರ ಆಸ್ಥಾನದಲ್ಲಿ ಆಸ್ಥಾನ ಕವಿಗಳೆಲ್ಲ ಸಂಸ್ಕೃತ ಪಂಡಿತರಿದ್ರು.
ಹೌದು.
ಹಾಗಾಗಿ ಬಾದಾಮಿ ಇದ್ದದ್ದನ್ನ ಅವರು ವಾತಾಪಿ ವಾತಾಪಿಪುರ ಅಂತ ಕರೀತಾ ಹೋಗ್ತಾರೆ. ನಾನು ಆಗ್ಲೇ ಹೇಳಿರ್ತಕ್ಕಂಥದ್ದು ಅದು ದಂತಕತೆ, ಸ್ಥಳೀಕರು ಕಟ್ಟಿರ್ತಕ್ಕಂಥ ಕತೆ. ಆದ್ರೆ ಅಧಿಕೃತವಾಗಿ ಬದಲಾವಣೆ ಆಗಿದ್ದು ಚಾಲುಕ್ಯರ ಅವಧಿಗೆ. ಮುಂದೆ 14ನೇ ಶತಮಾನದಿಂದ ಮತ್ತೆ ಇವರ ಹೆಸರು ಬಾದಾಮಿ ಅಂತ ಎಲ್ಲಾ ಶಾಸನಗಳಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾಗಿ ಇವತ್ತಿಗೂ ಕೂಡ ಅದು ಬಾದಾಮಿ ಅನ್ನೋದು ಪ್ರಚಲಿತದಲ್ಲಿದ್ದದನ್ನ ನಾವು ನೋಡ್ತಾ ಹೋಗ್ತೀವಿ. ಈ ಬಾದಾಮಿ ಪ್ರದೇಶವನ್ನ ಚಾಲುಕ್ಯ ಅರಸರು ಬರೋದಕ್ಕಿಂತ ಪೂರ್ವದಲ್ಲಿ ಮೌರ್ಯರು ಮತ್ತು ಶಾತವಾಹನರು ಆಳ್ವಿಕೆಯನ್ನು ಮಾಡ್ತಾ ಇದ್ರು. ಈ ಶಾತವಾಹನರ ಕಾಲಕ್ಕೆ ಸಿಕ್ಕಂತ ಅವಶೇಷಗಳು, ಅವ್ರು ಬಳಸ್ತಕ್ಕಂಥ ನಾಣ್ಯಗಳಾಗ್ಲಿ, ಮಣ್ಣಿನ ಮಡಿಕೆಗಳಾಗ್ಲಿ, ಇಟ್ಟಿಗೆಗಳಾಗ್ಲಿ, ಅಂದ್ರೆ ಉತ್ಖನನ ಮಾಡ್ತಾರೆ. ಐಹೊಳೆ, ಪಟ್ಟದಕಲ್ಲು ಮತ್ತು ಮಹಾಕೂಟದಲ್ಲಿ ಇಲಾಖೆಯವರು ಉತ್ಖನನ ಮಾಡಿದಂಥ ಸಂದರ್ಭಗಳು ಸಿಕ್ಕಂತ ಅವಶೇಷಗಳು ಮ್ಯೂಸಿಯಂ ಇಟ್ಟಿದ್ದಾರೆ. ನಾವು ಆ ಕಡೆ ಹೋದ್ರೆ ನೋಡ್ಕೊಂಡ್ ಬರ್ಬೋದು. 6ನೇ ಶತಮಾನಕ್ಕೆ ಚಾಲುಕ್ಯ ಅರಸರು ಬಂದಿರತಕ್ಕಂಥದ್ದು. 6ನೇ ಶತಮಾನದ ಮಧ್ಯಭಾಗದಿಂದ ಹಿಡಿದು 8ನೇ ಶತಮಾನದ ಮಧ್ಯಭಾಗದವರೆಗೆ ಸುದೀರ್ಘವಾಗಿ 200 ವರ್ಷಗಳ ಕಾಲದಲ್ಲಿ ಚಾಲುಕ್ಯ ಅರಸರು ಆಳ್ವಿಕೆಯನ್ನು ಮಾಡ್ತಾರೆ. ಆ 200 ವರ್ಷಗಳ ಕಾಲ ಮಧ್ಯದಲ್ಲಿ ಒಟ್ಟು 9 ಜನ ಅರಸರು ಆಳ್ವಿಕೆಯನ್ನು ಮಾಡ್ತಕ್ಕಂಥದ್ದು. ನೋಡಿ, ಚಾಲುಕ್ಯರ ಮೂಲ ಪುರುಷರು ಜಯಸಿಂಹ ಮತ್ತು ರಣರಾಗ ಅಂತ ಕರೀತಾರೆ. ಅವ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ಲಭ್ಯ ಇಲ್ಲ. ರಣರಾಗ ನಮಗ 1ನೇ ಪುಲಿಕೇಶಿ ಮೊದಲ ಚಾಲುಕ್ಯರ ಸ್ವತಂತ್ರ ಅರಸ. ಅವನಿಂದ ಒಟ್ಟು 9 ಜನ ಅರಸರ ಆಳ್ವಿಕೆಯನ್ನು ಮಾಡ್ತಕ್ಕಂಥ. ಕ್ರಮವಾಗಿ ಹೇಳೋದಾದ್ರೆ 1ನೇ ಪುಲಿಕೇಶಿ, ಕೀರ್ತಿವರ್ಮ, ಮಂಗಲೇಶ, ಇಮ್ಮಡಿ ಪುಲಿಕೇಶ, ವಿಕ್ರಮಾದಿತ್ಯ, ವಿನಯಾದಿತ್ಯ, ವಿಜಯಾದಿತ್ಯ, ಇಮ್ಮಡಿ ವಿಕ್ರಮಾದಿತ್ಯ, ಇಮ್ಮಡಿ ಕೀರ್ತಿವರ್ಮ. ಒಟ್ಟು 9 ಜನ ಅರಸರ ಆಳ್ವಿಕೆಯನ್ನು ಮಾಡ್ತಾರೆ. 9 ಜನರ ಅರಸರ ಆಳ್ವಿಕೆಯ ಮಧ್ಯದಲ್ಲಿ 3 ರಾಜಧಾನಿಗಳನ್ನ ಆಯ್ಕೆ ಮಾಡ್ಕೊಂಡು ಇವರು ರಾಜ್ಯಭಾರವನ್ನ ಮಾಡ್ತಕ್ಕಂಥದ್ದು. ನೋಡಿ, ಸಹಜವಾಗಿ ನಾವೆಲ್ಲ ರಾಜಮನೆತನಗಳನ್ನ ನೋಡ್ತಾ ಹೋದ್ರೆ ಒಂದು ರಾಜಮನೆತನಕ್ಕೆ ಒಂದೇ ರಾಜಧಾನಿ ಇರೋದನ್ನ ನೋಡ್ತಾ ಹೋಗ್ತೀವಿ. ಆದ್ರೆ ಚಾಲುಕ್ಯ ಅರಸರಿಗೆ 3 ರಾಜಧಾನಿಗಳು, ಐಹೊಳೆ, ಬಾದಾಮಿ, ಪಟ್ಟದಕಲ್ಲು. ಇವ್ರ ಆಡಳಿತ ಅವಧಿ ಆರಂಭ ಆಗಿದ್ದು ಕ್ರಿಸ್ತಶಕ 540ಕ್ಕೆ, ಆಡಳಿತ ಕೊನೆಗೊಂಡಿದ್ದು 757ಕ್ಕೆ. 540ರಲ್ಲಿ ಇವರು ಮೊದಲ ರಾಜಧಾನಿ ಐಹೊಳೆ ಆಗಿತ್ತು. 543ಕ್ಕೆ ಬಾದಾಮಿಗೆ ಬರ್ತಾರೆ. ಬಾದಾಮಿ ಚಾಲುಕ್ಯರ ಎರಡನೇ ರಾಜಧಾನಿ. ಇನ್ನು ಆಡಳಿತ ಕೊನೆಗೊಂಡಿದ್ದು ಪಟ್ಟದಕಲ್ಲಲ್ಲಿ. ನೋಡಿ ಸರ್, ಈ ಐಹೊಳೆ ಬಿಟ್ಬಿಟ್ಟು ಬಾದಾಮಿ ಪ್ರದೇಶಕ್ಕೆ ಯಾಕೆ ಬರ್ತಾರೆ ಚಾಲುಕ್ಯರ ಅರಸರು ಅನ್ನೋ ಪ್ರಶ್ನೆ ಬಂತು ಅಂತಂದ್ರೆ, ಚಾಲುಕ್ಯ ಅರಸರಿಗೆ ಬಾದಾಮಿಯಲ್ಲಿ ನೈಸರ್ಗಿಕವಾಗಿ 3 ದುರ್ಗಗಳು ಕಂಡು ಬರ್ತವೆ. ಒಂದು ಜಲದುರ್ಗ, ಮತ್ತೊಂದು ಒಣದುರ್ಗ, ಇನ್ನೊಂದು ಗಿರಿದುರ್ಗ. ಅಂದ್ರೆ ರಿವರ್, ಫಾರೆಸ್ಟ್, ಮೌಂಟೇನ್. ಯಾರೇ ವೈರಿಗಳು ಇವ್ರ ಮೇಲೆ ದಾಳಿ ಮಾಡೋದಕ್ಕೆ ಬಂದಾಗ ಸಹಜವಾಗಿ ಆ 3 ದುರ್ಗಗಳನ್ನ ಕ್ರಾಸ್ ಮಾಡಲೇಬೇಕಿತ್ತು. ಅಷ್ಟೊತ್ತಿಗೆ ಇಲ್ಲಿದ್ದಂಥ ಸೈನಿಕರು ಅಲರ್ಟ್ ಆಗಿರ್ತಿದ್ರು, ಬಂದಂತ ವೈರಿಗಳನ್ನ ಈಸಿಯಾಗಿ ಹೊಡೆದಾಕ್ತಾರೆ. ಅಂದ್ರೆ ಆಡಳಿತ ನಡೆಸೋದಕ್ಕೆ ಇದು ನಮಗೆ ಸುರಕ್ಷಿತ ಸ್ಥಾನ ಅನ್ಕೊಂಡ್ಬಿಟ್ಟು ಇಲ್ಲಿ ಚಾಲುಕ್ಯ ಅರಸರು ಸುದೀರ್ಘವಾಗಿ ಆಡಳಿತನ ಮಾಡ್ತಾರೆ. ಹಾಗಾಗಿ ನಾವು ಚಾಲುಕ್ಯರನ್ನ ಬಾದಾಮಿ ಚಾಲುಕ್ಯರೆಂದೇ ಗುರುತಿಸ್ತೇವೆ ವಿನಃ ಎಲ್ಲಿ ಕೂಡ ಐಹೊಳೆ ಚಾಲುಕ್ಯರಂತ ಪಟ್ಟದಕಲ್ಲು ಚಾಲುಕ್ಯರಂತ ಕರೆಯಲ್ಲ. ಇಲ್ಲಿ 543ಕ್ಕೆ ಬಾದಾಮಿಗೆ ಬರ್ತಾರೆ. ಬಾದಾಮಿಗೆ ಬಂದಾಗ ಪ್ರಮುಖವಾಗಿ 2 ಬೆಟ್ಟಗಳನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಸಾಂಸ್ಕೃತಿಕ ಕೊಡುಗೆಗಳನ್ನು ಕೊಟ್ಟಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಒಂದು ಉತ್ತರದ ಬೆಟ್ಟವನ್ನು ಆಯ್ಕೆ ಮಾಡ್ಕೊಂತಾರೆ, ಇನ್ನೊಂದು ದಕ್ಷಿಣದ ಬೆಟ್ಟವನ್ನು ಆಯ್ಕೆ ಮಾಡ್ಕೊಂತಾರೆ. ಸರ್, ಉತ್ತರದ ಬೆಟ್ಟದಲ್ಲಿ ಕಟ್ಟಿ ಮಾಡಿರ್ತಕ್ಕಂಥ ದೇವಾಲಯಗಳನ್ನು ನೋಡ್ತೀವಿ, ದಕ್ಷಿಣ ಬೆಟ್ಟದಲ್ಲಿ ಕೊರೆದು ನಿರ್ಮಾಣ ಮಾಡತಕ್ಕಂಥ ದೇವಾಲಯಗಳನ್ನು ನಾವು ನೋಡ್ತೀವಿ. ಬಾದಾಮಿಯಲ್ಲಿ ಪ್ರಸಿದ್ಧಿ ಪಡೆದಕ್ಕಂಥದ್ದು 4 ಗುಹಾಂತರ ದೇವಾಲಯಗಳು. ಇವರು ಐಹೊಳೆಯಲ್ಲಿ 130 ರಾಚನಿಕ ದೇವಾಲಯಗಳನ್ನು ರಚನೆ ಮಾಡ್ತಾರೆ. 2 ಗುಹಾಂತರ ದೇವಾಲಯಗಳನ್ನು ಪ್ರಾಯೋಗಿಕವಾಗಿ ಐಹೊಳೆಯಲ್ಲಿ ರಚನೆ ಮಾಡ್ತಕ್ಕಂಥದ್ದು. ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದನ್ನು ನಾವು ನೋಡ್ತೇವೆ. ಇಲ್ಲಿ ದಕ್ಷಿಣ ಬೆಟ್ಟದಲ್ಲಿ ಪ್ರಮುಖವಾಗಿ 4 ಗುಹಾಂತರ ದೇವಾಲಯಗಳು ಬರ್ತವೆ. ಈ ದೇವಾಲಯಗಳನ್ನೆಲ್ಲ ಒಂದೇ ಬಂಡೆಯಲ್ಲಿ ಕೊರೆದು ರಚನೆ ಮಾಡಿರ್ತಕ್ಕಂಥದ್ದು.
Rock cut temple, monolithic. Sir, ಆ ಕಡೆ ಕಾಣಿಸ್ತಕ್ಕಂಥ ದೇವಾಲಯಗಳನ್ನೆಲ್ಲ ಕಟ್ಟಿ ಮಾಡಿರ್ತಕ್ಕಂಥದ್ದು.
ಹೌದು,
ಅಂದ್ರೆ ಬೇರೆ ಕಡೆಯಿಂದ ಕಲ್ಲನ್ನ ತಂದು ಒಂದ್ ಕಲ್ ಮೇಲೆ ಒಂದ್ ಕಲ್ ಜೋಡಿಸ್ತಾ ಹೋದ್ರೆ ಇಲ್ಲಿ ಇದ್ದಂತ ಕಲ್ಲನ್ನ ಕೊರೆದು ಹೊರಗಡೆ ತೆಗೆದಿರ್ತಕ್ಕಂಥ, ಅದನ್ನ ತಳಪದಿಯಿಂದ ಕಟ್ತಾ ಕಟ್ತಾ ಮೇಲ್ಗಡೆ ಹೋದ್ರೆ ಮೇಲ್ಭಾಗದಿಂದ ಕೊರಿತಾ ಕೊರಿತಾ ಕೆಳಗಡೆ ಬಂದಿರ್ತದೆ.
ಕಲ್ ತಗೊಂಡ್ಬಂದು ಕಟ್ ಮಾಡೋದು.
ಈ ದೇವಾಲಯಗಳೆಲ್ಲ ಸಂಪೂರ್ಣವಾಗಿ ಮೈನಸ್ ಸಿಸ್ಟಮ್ ಅಲ್ಲಿ ಕೆಲಸ ಆದ್ರೆ ಆ ದೇವಾಲಯಗಳು ಪ್ಲಾಸ್ಟರ್ ಅಲ್ಲಿ ಕೆಲಸ. ಹೊರಗಡೆ ಮೆಟ್ಲಿಂದ ಹಿಡಿದು ಆ ಮೂರನೇ ಮೆಟ್ಲು ಕಾಣಿಸುತ್ತಲ್ಲ ಸರ್, ಇಲ್ಲಿ 1 2.